ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ಸಮಾಂತರ ಶ್ರೇಣಿಗಳು ಅಧ್ಯಾಯದ ಮೇಲೆ ಮುಂದುವರಿಸ್ತಾ ಇದ್ದೀನಿ. ಅನುಕ್ರಮವಾಗಿ ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. Preparatory model question paper twenty twenty ತ್ರೀನಲ್ಲಿ ಒಂದು ಸಮಾಂತರ ಶ್ರೇಣಿ ಎನ್ನೇ ಪದವನ್ನು ಕೊಟ್ಟಿದ್ದಾರೆ. ಎ ಎನ್ ಈಕ್ವಲ್ ಎಷ್ಟು ಕೊಟ್ಟಿದ್ದಾರೆ? Three n plus one. A n equal to three n plus one ಬರೀರಿ ಎಲ್ಲರೂ. ಆದಾಗ ಆ ಶ್ರೇಣಿಯ ನಾಲ್ಕನೇ ಪದ ಕೇಳಿದೆ. ನಾಲ್ಕನೇ ಪದ ಅಂದ್ರೆ ಹೆಂಗೆ ಬರ್ತೀವಿ ಅದನ್ನು ನಾವು? ಎನ್ ಇದ್ದಲ್ಲಿ ನಾಲ್ಕು ಹಾಕ್ರಿ. ಅಂದರೆ A four equal to three into four plus one, ಮೂರು ನಾಲ್ಕಲೆ ಹನ್ನೆರಡು, ಹನ್ನೆರಡಕ್ಕೆ ಒಂದು ಕೂಡಿಸ್ತೀರಿ ಎಷ್ಟು ಬರ್ತದೆ? ಹದಿಮೂರು ಬರ್ತದೆ. ಹಿಂಗಾಗಿ ನಾಲ್ಕನೇ ಪದ ಎಷ್ಟಾಯ್ತು? ಹದಿಮೂರು ಆಯಿತು. ಅಂದರೆ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ಬಿ ಎ ಫೋರ್ ಥರ್ಟೀನ್ ಐತಲ್ಲ, ಬಿ ಥರ್ಟೀನ್ ಸರಿಯಾಗಿರ್ತಕ್ಕಂಥ ಉತ್ತರ ಆಗ್ತದೆ. ಹಾಗೇನೆ ಮುಂದಿನ ಪ್ರಶ್ನೆ ನೋಡ್ರಿ, ಮೂವತ್ತನೇ ಪದವನ್ನು ಕಂಡುಹಿಡಿಯೋದೈತಿ. ಇಲ್ಲಿ ಶ್ರೇಣಿ ಕೊಟ್ಟಿದ್ದಾರೆ. ಎ ಈಕ್ವಲ್ ಟು ಮೊದಲನೇ ಪದ ಏಳಿದೆ, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಹನ್ನೊಂದರಾಗಿ ಏಳು ಕಳೀರಿ, ಹನ್ನೊಂದು ಮೈನಸ್ ಏಳು, ಹನ್ನೊಂದರಾಗಿ ಏಳು ಕಳೆದ್ರೆ ಅಂದರೆ ಹನ್ನೊಂದರಾಗಿ ಏಳು ಹೋದ್ರೆ ಎಷ್ಟು ಉಳಿತೈತಿ? ನಾಲ್ಕು ಉಳಿತೈತಿ. ಈ ಸಮಾಂತರ ಶ್ರೇಣಿಯ ಮೂವತ್ತನೇ ಪದವನ್ನು ಕಂಡುಹಿಡಿಯಿರಿ. ಅಂದರೆ ಏನು? ಎ ತರ್ಟಿಯನ್ನು ನೀವೇನು ಮಾಡಬೇಕಾಗೈತಿ? ಕಂಡುಹಿಡಿಬೇಕಾಗೈತಿ. A thirty, A n is equal to ಸೂತ್ರ ಬರೀನು, A plus n minus one, A plus n minus one into D. ಇದು ನಿಮಗೆ ಸೂತ್ರ. ಇಲ್ಲೇ ಎ ಥರ್ಟಿ ಬೇಕಾಗೈತೆ ನಮ್ಗೆ. ಎನ್ ಇದ್ದಲ್ಲಿ ಥರ್ಟಿ ಹಾಕ್ರಿ. A thirty equal to A ಏಳದ plus N minus one ಅಂದರೆ ಥರ್ಟಿ ಮೈನಸ್ ಒನ್ ಇಂಟು ಸಾಮಾನ್ಯ ವ್ಯತ್ಯಾಸ ಡಿ ಎಷ್ಟಿದೆ ನೋಡಿರಿ, ನಾಲ್ಕಿದೆ. ನಾಲ್ಕನ್ನು ಹಾಕೋಣ. ಏಳಕ್ಕೆ ಏಳು ಬರೀರಿ ಹೆಂಗಿದ್ದಂಗೆ. ಮೂವತ್ತರಾಗ ಒಂದು ಹೋದ್ರೆ ಇಪ್ಪತ್ತೊಂಬತ್ತು, ಇಪ್ಪತ್ತೊಂಬತ್ತು ಗುಂಡ್ಲೆ ಎಷ್ಟು ಬರ್ತದೆ ಅಂದ್ರೆ ನಾಲ್ಕು ಬರ್ತದೆ. ಏಳಕ್ಕೆ ಏಳು ಇಡ್ರಿ ಹೆಂಗಿದ್ದಂಗೆ ಪ್ಲಸ್ ನಾಲ್ಕು ಒಂಬತ್ತಲೆ ಮೂವತ್ತಾರ ಮೂರು ಕೈಲ, ನಾಲ್ಕು ಒಂಬತ್ತಲೆ ಮೂವತ್ತಾರು ಮೂರು ಕೈಲ, ನಾಲ್ಕು ಎರಡಲೆ ಎಂಟು ಒಂದು ಮೂರು, ಒಂದು ನೂರ ಎಂಟು ಮೂರು ಹನ್ನೊಂದು ಆಯಿತು. ಒಂದು ನೂರ ಹದಿನಾರಕ್ಕೆ ಏಳು ಕೂಡಿಸ್ಬೇಕು ಈಗ. ಒಂದು ನೂರ ಇಪ್ಪತ್ತ್ಮೂರು ಬರ್ತದೆ ನನ್ನ ಪ್ರಕಾರ. ಏನಾದರೂ ತಪ್ಪಿದ್ರೆ ಹೇಳ್ರಿ. ಹದಿನಾರು, ಒಂದು ನೂರ ಹದಿನಾರಕ್ಕೆ ಏಳು ಕೂಡಿಸ್ತೀನಿ, ಒನ್ ಟ್ವೆಂಟಿ ತ್ರೀ. ಅಂದರೆ ಮೂವತ್ತನೇ ಪದ ಎಷ್ಟಾಕತಿ? ಒಂದು ನೂರ ಇಪ್ಪತ್ತ್ಮೂರು ಆಗ್ತದೆ. ಇಷ್ಟೇ ಪರಿಹಾರ. ಮುಂದಿನ ಪ್ರಶ್ನೆ. ಸರಿ, ಒಂದು ಅನ್ವಯಿಕ ಪ್ರಶ್ನೆ ಇದೆ, ಸ್ವಲ್ಪ ಲೆಂಗ್ದಿ ಇದೆ, ಡಿಫ್ರೆಂಟು ಇದೆ, ಸರಿಯಾಗಿ ಗಮನಿಸ್ರಿ. ಒಂದು ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಅಂದರೆ ಎಸ್ ಎನ್ ಎಷ್ಟು ಕೊಟ್ಟಿದ್ದಾರೆ? ಎರಡು ನೂರ ಇಪ್ಪತ್ತೆರಡು ಕೊಟ್ಟಿದ್ದಾರೆ. ಮೊದಲ ಎನ್ ಪದಗಳ ಮೊತ್ತ ಎರಡು ನೂರ ಇಪ್ಪತ್ತೆರಡು ಆಗಿದೆ. ಮತ್ತು ಅದರ ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಅಂದರೆ S n minus one, S n minus one ಎಷ್ಟಿದೆ? ಎನ್ ಮೈನಸ್ ಒನ್ ಆಗಿದೆ. S sorry one eighty seven ಆಗಿದೆ. ಮೊದಲ ಎನ್ ಮೈನಸ್ ಒನ್ ಪದಗಳ ಮೊತ್ತ ಎಷ್ಟು? ಒಂದು ನೂರ ಎಂಬತ್ತೇಳು, ಒನ್ ಏಟ್ ಸೆವೆನ್ ಆಗಿದೆ. ಈ ಶ್ರೇಣಿಯ ಮೊದಲನೇ ಪದ ಎರಡು, ಎ ಈಕ್ವಲ್ ಟು ಎಷ್ಟಿದೆ? ಮೊದಲನೇ ಪದ ಎ ಈಕ್ವಲ್ ಟು ಎಷ್ಟಿದೆ? ಎರಡಿದೆ. ಮೊದಲನೇ ಪದವು ಎರಡು ಆದಾಗ ಆದಾಗ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಸರಿ, ಇಲ್ಲಿ ಮೂರು ದತ್ತಾಂಶಗಳು ನಿಮಗದಾವು. ಇವುಗಳನ್ನು ಬಳಸಿ ನಾವು ಡಿ ತೆಗಿಬೇಕು, ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಅಂದ್ರೆ ನಮಗೆ ಶ್ರೇಣಿಯನ್ನು ಬರಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಿಮಗೆ ಎಸ್ ಎನ್ ಮತ್ತು ಎಸ್ ಎನ್ ಮೈನಸ್ ಒನ್ಕ್ಕೊಂದು ಸಂಬಂಧ ಐತೆ ನೋಡ್ರಿ.
ಏನದಂದ್ರೆ A N is equal to S N minus S N minus one ಅಂತ. ಅಂದರೆ ಇಲ್ಲಿ ಈ ಶ್ರೇಣಿಯ ಕೊನೆಯ ಪದ ನಮ್ಗೆ ಸಿಕ್ಬಿಡ್ತದೆ ಒಮ್ಮೆ ಎ ಎನ್. ಇದರಿಂದ ಎರಡು ನೂರ ಇಪ್ಪತ್ತೆರಡರಾಗ ಒಂದುನೂರ ಎಂಬತ್ತೇಳು ಕಳಿಬೇಕು, ಒನ್ ಏಯ್ಟಿ ಸೆವೆನನ್ನು ಕಳಿಬೇಕು. Triple two minus one eight seven, ಹನ್ನೆರಡರೊಳಗೆ ಏಳು ಹೋದ್ರೆ ಐದು, ಮತ್ತು ಹನ್ನೆರಡರೊಳಗೆ ಒಂಬತ್ತು ಹೋದ್ರೆ ಮೂರು ಉಳಿತು, ಇದು ಸೊನ್ನೆ, ಅಂದರೆ ಮೂವತ್ತೈದು ಉಳಿತು. ಎ ಎನ್ is equal to ಎಷ್ಟು ಬಂತು ನಮಗೆ? ಮೂವತ್ತೈದು ಬಂತು. A N is equal to ಮೂವತ್ತೈದು. ಇದನ್ನು ಮುಂದೆ ಬಳಸುನು. ಈಗೇನು ಮಾಡ್ರಿ, ಎ ಎನ್ ತರ್ಟಿ ಫೈವ್ ಬಂತ. ಆಮೇಲೆ ಇಲ್ಲಿ A plus N minus one into D ಅಂತ ಬರೀಬೋದು. ಅದರಲ್ಲಿ ಎ ಗೊತ್ತೈತಿ, ಎನ್ ನಮಗೆ ಗೊತ್ತಿಲ್ಲ, ಅಂದರೆ ಎರಡು ಚರಾಕ್ಷರಗಳು ಉಳಿತಾವೆ, ಅಲ್ಲೂ ಜಜ್ಮೆಂಟ್ ಸಿಗೋದಿಲ್ಲ ಅದು. ಈಗ ಏನು ಮಾಡ್ರಿ, ನಿಮಗೆ ಕೊನೆಯ ಪದ ಗೊತ್ತೈತಿ, ಈ ಸೂತ್ರ ಹಾಕ್ರಿ. S N is equal to N upon two into bracket A plus A N ಐತೆ ನೋಡ್ರಿ, ಎ ಪ್ಲಸ್ ಎ ಎನ್, ಈ ಸೂತ್ರ ಹಾಕ್ರಿ. S N is equal to, ಇಲ್ಲಿ ಎಸ್ ಎನ್ ಬೆಲೆ ಗೊತ್ತೈತೆ ನಿಮಗೆ, ಟ್ರಿಪಲ್ ಟು, ಇದನ್ನು ಹಾಕೋಣ, ಟ್ರಿಪಲ್ ಟು, ಹೌದಾ? ಆಮೇಲೆ N by two into bracket A ಮೊದಲನೇ ಪದ ಗೊತ್ತೈತಿ, ಮೊದಲನೇ ಪದ ಎಷ್ಟು ಕೊಟ್ಟಾನ? ಎರಡು ಕೊಟ್ಟಾನ, ಎರಡು ಹಾಕೊಳ್ಳೋಣ, ಪ್ಲಸ್ ಎ ಎನ್. ಈಗ ತಾನೇ ನೀವು ಕೊನೆಯ ಪದ ಎ ಎನ್ನ ಮೂವತ್ತೈದು ಗೊತ್ತು ಮಾಡ್ಕೊಂಡಿದ್ದೀರಿ. ಹಾಂ, ಇದರಿಂದ ನಮ್ಗೆ ಏನು ಸಿಗ್ತತಿ? ಪದಗಳ ಸಂಖ್ಯೆ ಸಿಗ್ತದ. ನೋಡ್ರಿ, ಇಲ್ಲಿ ಒಂದ ಅವ್ಯಕ್ತ ಪದ ಒಂದ ಉಳಿತು. ಇದರಿಂದ ನಮ್ಮ ಪದಗಳ ಸಂಖ್ಯೆಯನ್ನು ಗೊತ್ತು ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಓರೆ ಗುಣಾಕಾರ ಮಾಡ್ರಿ, ಎರಡು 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 ಗುಂಡ್ಲೆ ಎರಡು ಈಕ್ವಲ್ ಟು ಎನ್ ಇಂಟು ಮೂವತ್ತೈದಕ್ಕೆ ಎರಡು ಕೂಡಿಸ್ರಿ ಎಷ್ಟಾಯ್ತು? ಮೂವತ್ತೇಳು ಆಯ್ತು. ಅಂದ್ರೆ ನಾಲ್ಕುನೂರ ನಲ್ವತ್ನಾಲ್ಕು ಆಗ್ತದೆ. ನಾಲ್ಕುನೂರ ನಲ್ವತ್ನಾಲ್ಕಕ್ಕೆ ಮೂವತ್ತೇಳರಿಂದ ಭಾಗಿಸ್ರಿ, ಎನ್ ಈಕ್ವಲ್ ಟು ಎಷ್ಟು ಬರ್ತೈತೆ ಸ್ವಲ್ಪ ನೀವು ಹೇಳ್ರಿ, ಭಾಗಾಕಾರ ಮಾಡಿ ಹೇಳ್ರಪ್ಪ. ಎನ್ ಎಷ್ಟು ಬರ್ತೈತೆ ನೋಡ್ರಿ, ಎಷ್ಟು ಬಂತು ಎನ್? ಮೂವತ್ತೇಳೇ ಭಾಗ ಹೋಗತ್ತೆ ನೋಡ್ರಿ, ಅದು ಭಾಗಿಸ್ರಿ,
ಹನ್ನೆರಡು ಬರ್ತೈತ್ರಿ ಸರ್. ಹನ್ನೆರಡು ಬರ್ತೈತ್ರಿ.
ಹನ್ನೆರಡು ಬರ್ತೈತೆ. ಸರಿ, ಆದ್ದರಿಂದ ಏನಾಯ್ತು? ಹನ್ ಎನ್ is equal to ಎಷ್ಟಾಯ್ತು? ಹನ್ನೆರಡು ಆಯ್ತು. ಎನ್ ಈಕ್ವಲ್ ಟು ಹನ್ನೆರಡು ಆಯ್ತು. ಸರಿ, ಇನ್ನು ಮೇಲೆ ಏನು ಮಾಡ್ಬೇಕು ನಾವು ಅಂದ್ರೆ, ಈಗ ಎನ್ ಸಿಕ್ಕತಿ ನಿಮಗೆ, ಎ ಸಿಕ್ಕತಿ, ಎ ಕೊಟ್ಟಿದಾರು, ಎ ಎನ್ ಗೊತ್ತೈತಿ. ಅಂದ್ರೆ ನಾವು ಎ ಎನ್ ಸೂತ್ರ ಹಾಕಿ A N is equal to thirty five ಐತಲ್ಲ ಕೊನೆಯ ಪದ ಮೂವತ್ತೈದು, ಎ ಎನ್ ತರ್ಟಿ ಫೈವ್ ಎಲ್ಲ ಇಲ್ಲಿ ಬಂದೈತೆ ನೋಡ್ರಿ, ಎ ಎನ್ ತರ್ಟಿ ಫೈವ್. ಇಲ್ಲಿ ಸೂತ್ರ ಹಾಕೋದಕ್ಕೆ A plus N minus one into D equal to thirty five. ಇಲ್ಲೇ ಎದ ಬೆಲೆ ಗೊತ್ತೈತೆ ನಮಗೆ, ಎದ ಬೆಲೆ ಎಷ್ಟು? ಎರಡೇನೋ ಕೊಟ್ಟಾನ. ಎ ಈಕ್ವಲ್ ಟು ಎರಡು ಅದ. ಪ್ಲಸ್ ಎನ್ ಮೈನಸ್ ಒನ್, ಈಗ ಈಗ ತಾನೇ ಗೊತ್ತು ಮಾಡ್ಕೊಂಡ್ರಿ ಎನ್ ಅಂದರೆ ಎಷ್ಟು? ಹನ್ನೆರಡು. ಮೈಕ್ ಆನ್ ಮಾಡಬೇಡ್ರು. ಹನ್ನೆರಡು ಮೈನಸ್ ಒಂದು. ಡಿ ಗೊತ್ತಿಲ್ಲ ನನಗೆ. ಈಗ ಏನು ಮಾಡ್ಬೇಕಾಗಿತ್ತು? ನಾನು ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿತಕ್ಕಂಥ ಪ್ರಯತ್ನವನ್ನು ಮಾಡ್ತೀನಿ. ಡಿ ಹಾಗೆ ಇರಲಿ. ಈಕ್ವಲ್ ಟು ಎಷ್ಟು ಬರೀನು? ಮೂವತ್ತೈದು ಬರೀನು. ಇಲ್ಲಿ ಎರಡು ಪ್ಲಸ್ ಹನ್ನೆರಡರಾಗ ಒಂದು ಹೋದ್ರೆ ಹನ್ನೊಂದು, ಹನ್ನೊಂದು ಡಿ ಈಕ್ವಲ್ ಟು ಎಷ್ಟಾಯ್ತು? ಮೂವತ್ತೈದು ಆಯ್ತು. Eleven D equal to ಈ eleven D equal to thirty five minus two, thirty five minus two ಅಂದರೆ ಎಷ್ಟಾಕೈತೆ ಅದು? ಡಿ ಈಕ್ವಲ್ ಟು ಎಷ್ಟಾಕೈತೆ ನೋಡ್ರಿ, ತರ್ಟಿ ತ್ರೀ ಅಂಶದಾಗ ಬರ್ತೈತಿ, ಹನ್ನೊಂದು ಆ ಕಡೆ ಕಳಿಸ್ತೀನಿ. ಅಂದ್ರೆ ಡಿನ ಬೆಲೆ ಎಷ್ಟಾಯಿತು? ಮೂರಾಯಿತು. ನೋಡ್ರಿ, ಆರಂಭಕ್ಕೆ ನಿಮಗೆ ಎ ಕೊಟ್ಟಿದ್ದಾರೆ ಮೊದಲನೇ ಪದ. ಈಗ ಇದೆಲ್ಲ ಸುತ್ತು ಬಳಸಿ ಲೆಕ್ಕಾಚಾರಗಳನ್ನ ಮಾಡಿಕೊಂಡು ಡಿ ಅನ್ನು ಕಂಡುಹಿಡ್ಕೊಂಡಿವಿ. ಏನು? ಸಾಮಾನ್ಯ ವ್ಯತ್ಯಾಸ. ಈಗ ನಾವೇನು ಶ್ರೇಣಿಯನ್ನು ಬರಿಬೇಕು. ಆದ್ದರಿಂದ ಶ್ರೇಣಿ ಏನಾಗಬೇಕು? A comma A plus D comma A plus two D comma dash dash. ಇದು ನಮಗೆ ಶ್ರೇಣಿ. ಶ್ರೇಣಿನ ಬರೆಯಕ್ಕೆ ಕೇಳಿದಾರಲ್ಲ, ಹಾಗಾದರೆ ಆದಾಗ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿಯಿರಿ. ಓಕೆ, ಎ ಅಂದ್ರೆ ಎರಡು ಐತಿ, ಇದು ಎರಡು ಪ್ಲಸ್ ಮೂರು, ಇದು ಎರಡು ಪ್ಲಸ್ ಎರಡು ಮೂರಲೆ ಆರು, ಕಾಮ ಡ್ಯಾಶ್ ಡ್ಯಾಶ್. ಅಂದ್ರೆ ನಿಮ್ಮ ಶ್ರೇಣಿ ಏನಾಕತಿ? ಎರಡು ಐದು ಮತ್ತು ಆರು ಎರಡು ಕೂಡಿಸಿದ್ರೆ ಎಂಟು ಆಕತಿ, ಡ್ಯಾಶ್ ಡ್ಯಾಶ್. ಇದು ನಮಗೆ ಸಮಾಂತರ ಶ್ರೇಣಿ. ಸೊ ಇಷ್ಟು ಲೆಕ್ಕಾಚಾರಗಳನ್ನ ಇಲ್ಲಿ ಮಾಡಬೇಕಾಗಿದೆ. ಇದು ನಿಮಗೆ ನಾಲ್ಕು ಅಂಕಕ್ಕೆ ಬಂದಿರತಕ್ಕಂಥ ಒಂದು ಪ್ರಶ್ನೆ. ಸರಿ, ಮುಂದಿನ ಪ್ರಶ್ನೆ ಮತ್ತೊಂದು ಅನ್ವಯಿಕ ಪ್ರಶ್ನೆನದ ಏನಿದೆ ಅಂತ ನೋಡ್ರಿ. ಹನ್ನೆರಡು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದವು ಮೂವತ್ತೇಳು ಆಗಿದೆ. ಹನ್ನೆರಡು ಪದ ಅದಾವ, ಒಂದು ಸಮಾಂತರ ಶ್ರೇಣಿ ಐತಿ, ಅದರೊಳಗೆ ಕೊನೆಯ ಪದ ಎಷ್ಟೈತಿ? ಮೂವತ್ತೇಳು ಆಗೈತಿ. ಇರುವ ಹನ್ನೆರಡು ಪದ ಅದಾವು, ಕೊನೆಯ ಪದ ಮೂವತ್ತೇಳು ಅಂದ್ರೆ ಇದರ ಅರ್ಥನ A twelve is equal to ಎಷ್ಟೈತಿ? ತರ್ಟಿ ಸೆವೆನ್ ಐತಿ ಅನ್ನಂಗೆ. ಅಂದರೆ ಇದರ ಅರ್ಥ A plus N minus one into D ಸೂತ್ರ ಪ್ರಕಾರ A plus eleven D, A plus eleven D equal to ಎಷ್ಟಾಯಿತು? ಮೂವತ್ತೇಳು ಆಯ್ತು. ಇದು ಮುಂದೆ ಎಲ್ಲೇ ಉಪಯೋಗ ಆಕತೆ. ಇದಕ್ಕೆ ಸಮೀಕರಣ ಒಂದನ್ರಿ. ಹನ್ನೆರಡು ಪದಗಳಿರುವ ಒಂದು ಸಮಾಂತರ ಶ್ರೇಣಿಯಲ್ಲಿ ಕೊನೆಯ ಪದ ಮೂವತ್ತೇಳು ಆಗೈತೆ, ಅಂದರೆ ಎ ಟ್ವೆಲ್ವ್ ಮೂವತ್ತೇಳು ಆಗೈತೆ. ಅದನ್ನು ಉಪಯೋಗ ಮಾಡಿ ಒಂದು ಸಂಬಂಧ ತಂದ್ವಿ. ಇನ್ನು ಎರಡನೇ ದತ್ತಾಂಶ, ಶ್ರೇಣಿಯ ಮಧ್ಯದ ಎರಡು ಪದಗಳ ಮೊತ್ತವು ನಲವತ್ತೊಂದು ಆದರೆ ಇರುವ ಹನ್ನೆರಡು ಪದ ಅದಾವ, ಇರುವ ಎಷ್ಟು ಅದಾವ? ಹನ್ನೆರಡು ಪದ ಅದಾವ. ಮಧ್ಯದ ಎರಡು ಪದಗಳಂದ್ರೆ ಯಾವ್ಯಾವ ಅಕ್ಕವು? ಆರನೇದ ಮತ್ತು ಏಳನೇದ. ಆರು ಏಳು, ಹನ್ನೆರಡು ಪದಗಳದಾವ ಅಂದ್ರೆ ಆರನೇ ಪದ ಮತ್ತು ಏಳನೇ ಪದ ಮಧ್ಯದ ಪದಗಳಾಗ್ತಾವೆ. ಮಧ್ಯದ ಎರಡು ಪದಗಳ ಮೊತ್ತ ಅಂದ್ರೆ ಆರನೇ ಪದ ಮತ್ತು ಏಳನೇ ಪದ, A six plus A seven equal to ಎಷ್ಟು? ನಲವತ್ತೊಂದು. ಇದು ಲಾಜಿಕಲ್ ಥಿಂಕಿಂಗ್ ಅಷ್ಟೆ, ಇದ್ರೊಳಗೇನೋ ವಿಶೇಷ ಗಣಿತ ಇಲ್ಲ. ಹನ್ನೆರಡು ಪದ ಅದಾವ ನೋಡ್ರಿ, ಹನ್ನೆರಡು ಅದಾವು. ಈ ಕಡೆ ಇದು ಬಿಡ್ರಿ, ಆ ಕಡೆ ಇದು ಬಿಡ್ರಿ, ಅಂದ್ರೆ ಆರನೇ ಪದ ಏಳನೇ ಪದ ಮಧ್ಯದ್ದು ಎರಡು ಪದಗಳಾಗ್ತಾವೆ. ಇದು ಲಾಜಿಕಲ್ ಥಿಂಕಿಂಗ್ ಅಷ್ಟೇ. A six plus A seven forty one. ಇದನ್ನು ಎರಡನೇ ದತ್ತಾಂಶ, ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿದು ಈ ಸಮಾಂತರ ಶ್ರೇಣಿಯ ಪದಗಳ ಮೊತ್ತವನ್ನು ಕೂಡ ಕಂಡುಹಿಡಿರಿ ಅಂತ ಕೇಳಿದ್ದಾರೆ.
ಈಗ ನಾವು ಮೊದಲು ಏನು ಮಾಡೋಣ, ಶ್ರೇಣಿ ಕಂಡುಹಿಡಿಯೋಣ. ಶ್ರೇಣಿನ ಕಂಡುಹಿಡಿಬೇಕಂದ್ರೆ ಏನು ಮಾಡಬೇಕು, ಎ ಮತ್ತು ಡಿ ಬೆಲೆಯನ್ನು ಕಂಡುಹಿಡಿಬೇಕು. ಈ ಎರಡು ಸಮೀಕರಣಗಳನ್ನು, ಎರಡನೇ ಸಮೀಕರಣ ಇನ್ನೊಂದು ತರ್ತೀನಿ, ಇದನ್ನ ಉಪಯೋಗ ಮಾಡಿ ನೋಡ್ರಿ. ಎ ಸಿಕ್ಸ್ ಅಂದರೆ ಎ ಪ್ಲಸ್ ಫೈವ್ ಡಿ ಆಯಿತು, ಎ ಸೆವೆನ್ ಅಂದರೆ ಎ ಪ್ಲಸ್ ಸಿಕ್ಸ್ ಡಿ ಆಯಿತು. ಈಕ್ವಲ್ ಟು ಎಷ್ಟಾಯ್ತಂದ್ರೆ ನಲ್ವತ್ತೊಂದು ಆಯಿತು. ಎ ಮತ್ತು ಎ ಕೂಡ್ಸ್ಕೊಂಡ್ಬಿಡ್ರಿ, ಟು ಎ ಆಯ್ತು. ಇದು ಆರು ಐದು ಹನ್ನೊಂದು ಡಿ ಆಯ್ತು. ಸರಿ, ಹನ್ನೊಂದು ಡಿ ಕರೆಕ್ಟ್ ಆಯ್ತು. ಆರು ಮತ್ತು ಐದು ಹನ್ನೊಂದು, ಹನ್ನೊಂದು ಡಿ ಈಕ್ವಲ್ ಟು ಎಷ್ಟಾಯ್ತು, ನಲ್ವತ್ತೊಂದು ಆಯ್ತು. ಇದಕ್ಕೆ ಸಮೀಕರಣ ಎರಡನ್ನು. ಈ ಒಂದನೇ ಸಮೀಕರಣಕ್ಕೆ ಎರಡನೇ ಸಮೀಕರಣಕ್ಕೆ ಇಲ್ಲಿ ಹನ್ನೊಂದು ಡಿ ಐತಿ, ಇಲ್ಲಿ ಹನ್ನೊಂದು ಡಿ ಐತಿ. ಒಂದ್ರ ಕೆಳಗೆ ಒಂದು ಬರ್ಕೋರಿ. ಒಂದನೇ ಸಮೀಕರಣವನ್ನು ಯಥಾವತ್ತಾಗಿ ಬರೀ ನಾವು. ಏನಾಯ್ತು ನೋಡ್ರಿ ಒಂದನೇ ಸಮೀಕರಣ, A plus L one D equal to thirty seven. A plus L one D equal to ಏನಾಯ್ತು, ತರ್ಟಿ ಸೆವೆನ್ ಐತಿ. ಆಮೇಲೆ ಇದೇನೈತಿ, two A plus L one D equal to forty forty one. ಎರಡನೇ ಸಮೀಕರಣ two A plus L one D equal to two A plus L one D equal to ಎಷ್ಟು, ಫಾರ್ಟಿ ಒನ್. ಈಗ ಏನು ಮಾಡಿರಿ, ಇವೆರಡನ್ನೂ ಕಳೀತಕ್ಕಂಥ ಕೆಲಸ ಮಾಡಿರಿ. ಕಳೆಯಲಾಗಿ ಇಲ್ಲಿ ಚಿಹ್ನೆ ಚೇಂಜ್ ಆಗ್ತದ, ಏನಾಗತ್ತೆ ನೋಡ್ರಿ, ಮೈನಸ್ ಎ ಉಳಿತದ ಇಲ್ಲಿ, ಇವೆರಡು ಕ್ಯಾನ್ಸಲ್ ಆದವು. ಆಮೇಲೆ ನಲ್ವತ್ತೊಂದರಾಗ ಮೂವತ್ತೇಳು ಕಳೆದ್ರೆ ನಾಲ್ಕು, ಅದರ ದೊಡ್ಡ ಅಂಕಿ ಚಿಹ್ನೆ ಇಡಬೇಕು, ಮೈನಸ್ ಫೋರ್ ಆಯ್ತದೆ. ಇನ್ನು ಎ ಈಕ್ವಲ್ ಟು ಎಷ್ಟು ಆಗ್ತದೆ, ಇದರಿಂದ ನಾಲ್ಕು ಸಿಕ್ತು. ಇದನ್ನು ಇಲ್ಲಿ ಹಾಕ್ರಿ, ಎಲ್ಲಿ ಹಾಕ್ರಿ, A plus L one D equal to thirty seven ಐತಲ್ಲ, ಅಲ್ಲಿ ಹಾಕ್ರಿ. ಒಂದನೇ ಸಮೀಕರಣ A plus L one D equal to thirty seven. ಇದರಲ್ಲಿ ಏನು ಮಾಡೋಣ ಅಂದ್ರೆ ನಾವೀಗ ಏದ ಬೆಲೆ ಕಂಡು ಹಿಡ್ಕೊಂಡಿವಲ್ಲ ಕಳೆಯೋದ್ರಿಂದ, ಅದನ್ನ ಇದ್ರಾಗ ತುಂಬ್ರಿ. ಏನಾಕೈತೆ ನೋಡಿ, ಎ ನಾಲ್ಕು ಐತಿ plus L one D equal to thirty seven ಅಂದರೆ ಹನ್ನೊಂದು ಡಿ ಈಕ್ವಲ್ ಟು ಮೂವತ್ತೇಳು ಮೈನಸ್ ನಾಲ್ಕು. ಈ ನಾಲ್ಕು ಆ ಕಡೆ ಪಕ್ಷಾಂತರ ಮಾಡೋಣ. ಡಿ ಈಕ್ವಲ್ ಟು ಎಷ್ಟು ಬಂತು, ಮೂವತ್ತೇಳರಾಗ ನಾಲ್ಕು ಹೋದ್ರೆ ಮೂವತ್ತು ಮೂರು ಆಯ್ತು. ಈ ಹನ್ನೊಂದು ಈ ಕಡೆ ಪಕ್ಷಾಂತರ ಮಾಡಿರಿ, ಇಲ್ಲಿ ಹನ್ನೊಂದು ಒಂದಲೇ ಹನ್ನೊಂದು ಮೂರಲೆ ಅಂದರೆ ಡಿ ಈಕ್ವಲ್ ಟು ಎಷ್ಟು ಬಂತು, ಮೂರು ಬಂತು. ಏದ ಬೆಲೆ ಡಿದ ಬೆಲೆ ಸಿಕ್ತು. ಈಗ ನಾವು ಶ್ರೇಣಿ ಕಂಡುಹಿಡಿಯೋಣ. ಶ್ರೇಣಿ ಏನಾಕೈತಿ, ಆದ್ದರಿಂದ ಶ್ರೇಣಿ ಶ್ರೇಣಿ ಏನಾಗಬೇಕು, ಶ್ರೇಣಿ A comma A plus D comma A plus two D comma dash dash, ಇದು ನಮಗೆ ಶ್ರೇಣಿ ಆಗೈತಿ. ಮೊದಲನೇ ಪದ ನಾಲ್ಕು ಐತಿ, ಡಿ ಮೂರು ಐತಿ. ನಾಲ್ಕು ಪ್ಲಸ್ ಸಾರಿ ನಾಲ್ಕು ಕಾಮ ನಾಲ್ಕು ಪ್ಲಸ್ ಮೂರು, ನಾಲ್ಕು ಪ್ಲಸ್ ಮೂರೆರಡಲೆ ಆರು ಡ್ಯಾಶ್ ಡ್ಯಾಶ್ ಅಂದ್ರೆ ನಾಲ್ಕು ಏಳು ಆರು ನಾಲ್ಕು ಹತ್ತು. ಇದು ನಮಗೆ ಬೇಕಾಗಿರ್ತಕ್ಕಂಥ ಶ್ರೇಣಿ ಆಯ್ತು. ಇಷ್ಟ ಅಲ್ಲದೆ ಇನ್ನೊಂದೇನೋ ಉಪಪ್ರಶ್ನೆ ಕೇಳಿದಾರೆ ನೋಡ್ರಲ್ಲಿ. ಏನು ಕೇಳ್ಯಾರಂದ್ರೆ ಸಮಾಂತರ ಶ್ರೇಣಿಯನ್ನು ಕಂಡುಹಿಡಿದು ಈ ಸಮಾಂತರ ಶ್ರೇಣಿಯ ಪದಗಳ ಮೊತ್ತವನ್ನು ಕಂಡುಹಿಡಿರಿ ಅಂತಾರೆ. ಇರುವ ಹನ್ನೆರಡು ಪದ ಅದಾವು ಅಂದರೆ ನೀವು ಎಸ್ ಟ್ವೆಲ್ವ್ ಕಂಡುಹಿಡಿಬೇಕಿಲ್ಲ. S twelve is equal to S N is equal to N upon two into bracket A plus A N ಸೂತ್ರ ಹಚ್ಚಿಬಿಡ್ರಿ. ಕೊನೆ ಪದ ಗೊತ್ತೈತೆ ನಿಮಗೆ. ಎಸ್ ಟ್ವೆಲ್ವ್ ಹನ್ನೆರಡು ಪದಗಳ ಮೊತ್ತ ಈಕ್ವಲ್ ಟು ಹನ್ನೆರಡು ಬಾಗಿಲೆ ಎರಡು ಬ್ರಕೆಟ್ ಎ ಮೊದಲನೇ ಪದ ನಾಲ್ಕು ಐತಿ ಪ್ಲಸ್ ಎ ಟ್ವೆಲ್ವ್ ಎನ್ ಇದ್ದಲ್ಲಿ ಹನ್ನೆರಡು ಹಾಕ್ರಿ. ಹಾಂ, ಇದು ಆರು ಆಯಿತು, ನಾಲ್ಕು ಪ್ಲಸ್ ಎ ಟ್ವೆಲ್ವ್ ಅಂದ್ರೆ ಕೊಟ್ಟಿದ್ದಾರೆ ನೋಡ್ರಿ, ದತ್ತಾಂಶದೊಳಗೆ ಕೊಟ್ಟಿದ್ದಾರೆ ಮೂವತ್ತೇಳು ಅಂತ. ಮೂವತ್ತೇಳು ತುಂಬ್ರಿ. ಮೂವತ್ತೇಳಕ್ಕೆ ಏನು ಮಾಡೋಣ ಅಂದ್ರೆ ನಾವು ನಾಲ್ಕು ಕೂಡ್ಸೋನು, ನಲ್ವತ್ತೊಂದು ಆತಲ್ಲ, ಮೂವತ್ತೇಳು ನಾಲ್ಕು ನಲ್ವತ್ತೊಂದು, ಇನ್ನು ಆರಲ್ಲೇ ಗುಣಿಸ್ರಿ, ಆರು ಒಂದ್ಲೆ ಆರು, ಆರು ನಾಲ್ಕಲೆ ಇಪ್ಪತ್ತು ನಾಲ್ಕು, ಎರಡು ನೂರ ನಲ್ವತ್ತಾರು ಉತ್ತರ. ಇದು ನಿಮಗೆ ಹನ್ನೆರಡು ಪದಗಳ ಮೊತ್ತ. ಬರ್ಕೊಡ್ರಿ ಎಲ್ಲರೂ, ಏನ್ರಿ ಡೌಟ್ ಇದ್ರೆ ಕೇಳ್ರಿ. ಬಹುಶಃ ಎಲ್ಲರೂ ಅರ್ಥ ಮಾಡ್ಕೊಂಡ್ರಿ ಅಂತ ಭಾವಿಸ್ತೀನಿ. ಟೂ ಫಾರ್ಟಿ ಸಿಕ್ಸ್ ಉತ್ತರ ಬರ್ತದೆ. ಸರಿ, ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ ನೋಡ್ರಿ. ಮುಂದಿನ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಇಲ್ಲಿ ಮೂರು ಪದಗಳನ್ನು ಕೊಟ್ಟಿದ್ದಾರೆ, ಹತ್ತು ಕೊಮ ಎಕ್ಸ್ ಕೊಮ ಏಯ್ಟೀನ್. ಇವು ಹೆಂಗದಾವ ಅಂದ್ರೆ ಸಮಾಂತರ ಶ್ರೇಣಿ ಒಳಗದಾವ. ಟೆನ್ ಎಕ್ಸ್ ಏಯ್ಟ್, ಹಾಗಾದರೆ ಎಕ್ಸ್ನ ಬೆಲೆಯನ್ನು ಕಂಡುಹಿಡಿಯೋಣ. ಎಕ್ಸ್ is equal to ಏನಾಕತಿ ನೇರವಾಗಿನ ಹತ್ತು ಪ್ಲಸ್ ಹದಿನೆಂಟು ಬಾಗಲೇ ಎರಡು, ಹೆಂಗೆ ಕಂಡುಹಿಡಿಬೇಕು ಇದನ್ನ? ಇಪ್ಪತ್ತೆಂಟು ಬಾಗಲೇ, ಏ ಮೈಕ್ ಆಫ್ ಮಾಡ್ರಿ, ಟ್ವೆಂಟಿ ಏಯ್ಟ್ ಬೈ ಟು, ಎರಡು ಒಂದ್ಲೆ ಎರಡು ನಾಲ್ಕಲೆ, ಎರಡು ಒಂದ್ಲೆ ಎರಡು ನಾಲ್ಕಲೆ. ಇದು ನಿಮಗೆ ಮೂರ ಪದ ಕೊಟ್ಟಾಗ ಮಧ್ಯದ ಪದ ಕಂಡುಹಿಡಿಬೇಕಂದ್ರೆ ಮೊದಲನೇದ ಕೊನೆಯದ ಕೂಡ್ಸುದ, ಎರಡಲೇ ಬಾಗ್ಸುದ. ಇದನ್ನ ಹೆಂಗೆ ಬಂತು ಅಂತ ಇನ್ನೊಂದು ರೀತಿ ಬಿಡಿಸ್ಬೇಕಂದ್ರೆ ಎಕ್ಸ್ ಮೈನಸ್ ಟೆನ್ ಅಂದ್ರೂ ಸಾಮಾನ್ಯ ವ್ಯತ್ಯಾಸ, ಆಮೇಲೆ ಏಯ್ಟೀನ್ ಮೈನಸ್ ಎಕ್ಸ್ ಅಂದ್ರೂ ಕೂಡ ಸಾಮಾನ್ಯ ವ್ಯತ್ಯಾಸ. ಆ ಮೈನಸ್ ಎಕ್ಸ್ ಈ ಕಡೆ ತಗೋರಿ, ಎಕ್ಸ್ ಪ್ಲಸ್ ಎಕ್ಸ್ ಹದಿನೆಂಟು ಐತಿ, ಮೈನಸ್ ಹತ್ತು ಆ ಕಡೆ ಪ್ಲಸ್ ಹತ್ತು ಆಯ್ತು. ಅಂದರೆ twenty eight equal to two X ಆಯ್ತು. ಅಂದರೆ ಎಕ್ಸ್ ಈಕ್ವಲ್ ಟು ಎಷ್ಟಾಯ್ತು? ಟ್ವೆಂಟಿ ಏಯ್ಟ್ ಬೈ ಟು. ಆವಾಗಲೂ ಕೂಡ ನಿಮ್ಗೆ ಎಷ್ಟು ಬರ್ತದೆ ಉತ್ತರ? ಹದಿನಾಲ್ಕು ಬರ್ತದೆ. ಹಿಂಗೂ ಮಾಡ್ಬೋದು, ಯಾವುದೇ ರೀತಿ ಮಾಡಿದ್ರೆ ಉತ್ತರ ಅಷ್ಟೇ ಬರ್ತದೆ. ಮುಂದಿನ ಪ್ರಶ್ನೆ, ಇಪ್ಪತ್ತಾರನೇ ಪದ ಪದವನ್ನು ಕಂಡುಹಿಡಿದೈತಿ, ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಮೊದಲನೇ ಪದ ಎ ಈಕ್ವಲ್ ಟು ಮೂರು ಬರ್ರಿ, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಏಳು ಮೈನಸ್ ಮೂರು, ಏಳರಾಗ ಮೂರು ಕಳಿಬೇಕು. ಆಮೇಲೆ ಸಮಾಂತರ ಶ್ರೇಣಿಯ ಇಪ್ಪತ್ತಾರನೇ ಪದ ಅಂದರೆ ಎ ಟ್ವೆಂಟಿ ಸಿಕ್ಸನ್ನು ನಾನು ಕಂಡುಹಿಡಿಬೇಕಾಗಿದೆ. ಅದಕ್ಕೆ ಅದು ಪ್ರಶ್ನಾರ್ಥಕ ಚಿಹ್ನೆ ಇಡುವ. ಈಗ ಎ ಎನ್ ಅಂದ್ರೆ ಏನು ಸೂತ್ರ ಐತಿಲ್ಲ ಅದನ್ನ ಬರೀರಿ. A N equal to A plus N minus one into D. ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡಿಲಿಕ್ಕೆ ಇರತಕ್ಕಂತಹ ಸೂತ್ರ. ಇಲ್ಲಿ ಎ ಟ್ವೆಂಟಿ ಸಿಕ್ಸನ್ನು ನಾನು ಕಂಡುಹಿಡಿಬೇಕಾಗೈತೆ. ಟ್ವೆಂಟಿ ಸಿಕ್ಸ್ ಹಾಕ್ತೀನಿ. ಎ ಅಂದರೆ ಎಷ್ಟು? ಮೂರು ಪ್ಲಸ್ ಎನ್ ಮೈನಸ್ ಒನ್ ಅಂದರೆ ಎಷ್ಟು? Twenty six minus one into ಡಿನ ಬೆಲೆ ನೋಡಿ. ಏಳರಾಗ ಮೂರು ಹೋದ್ರೆ ಬರಲಿಲ್ಲ ಯಾಕೆ ನಾವಿಲ್ಲಿ ನಾಲ್ಕಲ್ಲ, ಇದು ನಾಲ್ಕು ಬರ್ತದೆ. ಸಾಮಾನ್ಯ ವ್ಯತ್ಯಾಸ ಎಷ್ಟು? ನಾಲ್ಕು ಬರ್ತದೆ. ಮೂರನ್ನು ಹಾಗೆ ಇಟ್ಕೊಳ್ಳೋಣ. ಇಪ್ಪತ್ತಾರರಾಗ ಒಂದು ಹೋದ್ರೆ ಇಪ್ಪತ್ತೈದು, ಗುಂಡ್ಲೆ ಎಷ್ಟಪ್ಪ ಅಂತಂದ್ರೆ ನಾಲ್ಕು. ಮೂರಕ್ಕೆ ಮೂರು ಬರೆಯೋಣ. ಇಪ್ಪತ್ತೈದು ನಾಲ್ಕಲೇ ಒಂದು ನೂರು, ನೂರಕ್ಕೆ ಮೂರು ಕೂಡಿಸಿದ್ರೆ ಎಷ್ಟು ಬಂತು? ಒಂದು ನೂರ ಮೂರು ಬಂತು. ಎಷ್ಟನೇ ಪದ ಇದು? ಇಪ್ಪತ್ತಾರನೇ ಪದ. ಆದ್ದರಿಂದ ಕೊಟ್ಟಿರುವ ಶ್ರೇಣಿಯ ಇಪ್ಪತ್ತಾರನೇ ಪದ ಒಂದು ನೂರ ಮೂರು ಆಗುತ್ತದೆ. ಇನ್ನು ಮುಂದಿನ ಒಂದು ಪ್ರಶ್ನೆ, ಅಪ್ಲಿಕೇಶನ್ ಪ್ರಾಬ್ಲಮ್ ಇದೆ. ಒಬ್ಬ ವಿದ್ಯಾರ್ಥಿಯು ನಾಲ್ಕು ಏಕಕೇಂದ್ರೀಯ ವೃತ್ತಾಕಾರದ ಉಂಗುರಗಳನ್ನು ಹೊಂದಿರುವ ಪರಮಾಣುವಿನ ರಚನೆಯ ಮಾದರಿಯನ್ನು ತಯಾರಿಸ್ತಾನೆ. ನಾಲ್ಕು ಅದಾವು. ಆ ಡೈಗ್ರಾಮು ನಿಮ್ಗೆ ಪ್ರಾಬ್ಲಮ್ನ ಕೊಟ್ಟಾರ, ಇಲ್ಲಿ ಬಂದಿಲ್ಲದು. ಒಂದು, ಹಿಂಗೆ ಎರಡು, ಮೂರು, ಆಮೇಲೆ ಇದು ನಾಲ್ಕು, ಹಿಂಗೆ ನಾಲ್ಕು ಅದಾವು. ನಾಲ್ಕು. ಒಬ್ಬ ವಿದ್ಯಾರ್ಥಿ ನಾಲ್ಕು ಏಕಕೇಂದ್ರೀಯ, ಕೇಂದ್ರ ಒಂದ ಏಕಕೇಂದ್ರೀಯ ವೃತ್ತಾಕಾರದ ಉಂಗುರಗಳನ್ನು ಹೊಂದಿರುವ ಪರಮಾಣುವಿನ ರಚನೆಯ ಮಾದರಿಯನ್ನು ತಯಾರಿಸುತ್ತಾನೆ. ಆಮೇಲೆ ಈ ಉಂಗುರಗಳ ಪರಿಧಿಗಳ ಉದ್ದವು ಸಮಾಂತರ ಶ್ರೇಣಿಯಲ್ಲಿದಾವು. ಪರಿಧಿಗಳ ಉದ್ದಗಳು ಸಮಾಂತರ ಶ್ರೇಣಿಗಳಿದಾವು. ಮೊದಲ ಮೂರು ಉಂಗುರುಗಳ ಪರಿಧಿಗಳ ಮೊತ್ತ ಅರವತ್ತಾರು ಸೆಂಟಿಮೀಟರ್ ಮತ್ತು ನಾಲ್ಕನೇ ಉಂಗುರದ ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್ ಇದೆ. ಆದರೆ ಮೂರನೇ ಉಂಗುರದ ಪರಿಧಿಯನ್ನು ಸೂ ಪರಿಧಿಯನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಇದಿಷ್ಟು ಪ್ರಶ್ನೆ ಆಯ್ತು ನಿಮಗೆ. ಸರಿ, ಒಟ್ಟಾರೆ ಈ ದತ್ತಾಂಶವನ್ನು ಏನೋ ನಾವು ಶ್ರೇಣಿ ರೂಪದಾಗ ಬರ್ಕೋಬೇಕು. ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿಬೇಕು. ಆವಾಗ ಏನು ಬೇಕಾದ ನಿಮ್ಗೆ ಲೆಕ್ಕಾಚಾರ ಇಲ್ಲಿ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನೋಡ್ರಿ, ಏನು ಸಮಾಂತರ ಶ್ರೇಣಿ ಒಳಗದವ ಈ ಮಾದರಿ ಒಳಗೆ ಉಂಗುರಗಳ ಪರಿಧಿಯ ಉದ್ದವು ಸಮಾಂತರ ಶ್ರೇಣಿಯಲ್ಲಿದೆ. A one A one comma A two comma A three comma A four ಇವು ಸಮಾಂತರ ಶ್ರೇಣಿಯ ಸಮಾಂತರ ಶ್ರೇಣಿ ಅನ್ನೋಕ್ಕಿಂತನೂ ಉಂಗುರುಗಳ ಪರಿಧಿಗಳಾಗಿರಲಿ. ಆ ಪರಮಾಣು ರಚನೆಯ ಉಂಗುರಗಳ ಉಂಗುರುಗಳ ಪರಿಧಿಗಳಾಗಿರಲಿ ಪರಿಧಿಗಳಾಗಿರಲಿ. ಇವೆಲ್ಲ ಹೆಂಗದಾವು? ಸಮಾಂತರ ಶ್ರೇಣಿ ಒಳಗದಾವು. ಇವು ಪರಿಧಿಗಳನ್ನು ನಾವು ಪರಿಗಣಿಸ್ಕೊಂಡಿವಿ ಈಗ, ಹೌದಾ? ಇನ್ನು ದಯವಿಟ್ಟು ಲಕ್ಷ ಕೊಡ್ಬೇಕೆಲ್ಲರೂ. ಏನು ಲಕ್ಷ ಕೊಡಬೇಕು ನೋಡ್ರಿ. ಮೊದಲ ಮೂರು ಉಂಗುರುಗಳ ಪರಿಧಿಗಳ ಮೊತ್ತ ಅರವತ್ತಾರು ಸೆಂಟಿಮೀಟರ್ ಐತಿ. ಅಂದ್ರೆ A one plus A two plus A three ಇದೆಷ್ಟೈತಿ? ಅರವತ್ತಾರು ಸೆಂಟಿಮೀಟರ್ ಐತಿ. ಕೊಟ್ಟಿರ್ತಕ್ಕಂಥದ್ದು ಇದು ದತ್ತಾಂಶದೊಳಗೆ ಕೊಟ್ಟಿದ್ದಾನೆ.
ಮೊದಲ ಮೂರು ಉಂಗುರುಗಳ ಪರಿಧಿಗಳ ಮೊತ್ತ ಅರವತ್ತಾರು ಸೆಂಟಿಮೀಟರ್. ಈಗ ಎ ಒನ್ ಅಂದ್ರೆ ಎ, ಎ ಟು ಅಂದರೆ A plus D, A three ಅಂದರೆ A plus two D equal to ಎಷ್ಟಾಯ್ತು? ಅರವತ್ತಾರು ಸೆಂಟಿಮೀಟರ್ ಆಯಿತು. ಇಲ್ಲಿ ನಿಮಗೆ ಎದಾಗ ಮತ್ತು ಡಿದಾಗ ಒಂದು ಸಂಬಂಧ ಸಿಗ್ತದ, ಅದನ್ನು ಸರಿಯಾಗಿ ಹೊಂದಿಸ್ಕೊರಿ. ಎಗಳು ಮೂರು ಅದಾವೆ ಅಂದ್ರೆ ತ್ರೀ ಎ ಆಯ್ತು. ಆಮೇಲೆ ಡಿ ಎಷ್ಟು ಅದಾವೆ? ಎರಡು ಡಿಗೆ ಒಂದು ಡಿ ಕೂಡಿಸಿದ್ರೆ ಮೂರು ಡಿ ಆಯ್ತು. ಈಕ್ವಲ್ ಟು ಎಷ್ಟಾಯ್ತು? ಅರವತ್ತಾರು ಆಯ್ತು. ಈಗ ಏನು ಮಾಡ್ರಿ, three A plus two D ಐತ್ಲ, ಸಾರಿ ತ್ರೀ ಡಿ ಐತ್ಲ, ಇದ್ರಾಗಿನ ತ್ರೀ ಸಾಮಾನ್ಯ ತೆಗೀರಿ. ತ್ರೀ ಸಾಮಾನ್ಯ ತೆಗೆದ್ರೆ ಎ ಪ್ಲಸ್ ಡಿ ಉಳಿತೈತಿ, ಈಕ್ವಲ್ ಟು ಎಷ್ಟಾಯ್ತು? ಅರವತ್ತ ಆರು ಆಯ್ತು. ಅಂದ್ರೆ A plus D equal to ಎಷ್ಟು ಆಕತಿ? ಅರವತ್ತಾರು ಬಾಗ್ಲೆ ಮೂರು ಆಕತಿ. ಅಂದ್ರೆ A plus A plus D equal to ಮೂರೆರಡಲೆ ಆರು, ಮೂರೆರಡಲೆ ಆರು, ಅಂದರೆ A plus D is equal to ಎಷ್ಟು ಬಂತು? ಇಪ್ಪತ್ತೆರಡು ಬಂತು. ಇದಕ್ಕೆ ಸಮೀಕರಣ ಒಂದನ್ರಿ. ಇನ್ನೊಂದೇನೋ ದತ್ತಾಂಶ ಕೊಟ್ಟಿದ್ದಾನೆ, ನಾಲ್ಕನೇ ಉಂಗುರದ ಪರಿಧಿ ನಲ್ವತ್ನಾಲ್ಕು ಸೆಂಟಿಮೀಟರ್ ಐತಿ. ನಾಲ್ಕನೇ ಉಂಗುರ ಅಂದ್ರೆ ಏನದು? ದ ನಾಲ್ಕನೇ ಉಂಗುರ ಅಂದರೆ ಎ ಫೋರ್, ಇದು ಎಷ್ಟೈತಿ? ನಲ್ವತ್ನಾಲ್ಕು ಸೆಂಟಿಮೀಟರ್ ಐತಿ. ಇದು ಎರಡನೇ ದತ್ತಾಂಶ. ನಾಲ್ಕನೇದಷ್ಟು ಸಪ್ರೇಟಾಗಿ ನಲ್ವತ್ನಾಲ್ಕು ಸೆಂಟಿಮೀಟರ್ ಐತಿ. ಅಂದರೆ ಇದೇನಾಯ್ತು? ಎ ಪ್ಲಸ್ ತ್ರೀ ಡಿ ಆಯ್ತು. A plus three D ಕೊಟ್ಟು ಎಷ್ಟಾಯ್ತು ನೋಡ್ರಿ? ನಲ್ವತ್ನಾಲ್ಕು ಆಯ್ತಿಲ್ಲ. ಈಗ ಇದಕ್ಕೆ ಸಮೀಕರಣ ಎರಡನ್ರಿ. ಇದ್ರ ಕೆಳಗನ ಏನು ಮಾಡೋಣ ನಾವು? ಒಂದನೇ ಸಮೀಕರಣ ಬರೀನು. A plus D equal to ಇಪ್ಪತ್ತೆರಡು ಬರೀ. A plus D equal to ಇಪ್ಪತ್ತೆರಡನ್ನು ಬರೆಯೋಣ. ಈಗೇನು ಮಾಡೋಣ? ಇವೆರಡನ್ನ ಕಳೀರಿ. ಈ ಸಮೀಕರಣಗಳನ್ನು ಕಳೆಯಲಾಗಿ ಇದು ಮೈನಸ್ ಆಕತಿ, ಇದು ಮೈನಸ್ ಆಕತಿ, ಇದು ಕೂಡ ಏನಾಕತಿ? ಮೈನಸ್ ಆಕತಿ. ಈಗ ಪ್ಲಸ್ ಎ ಮತ್ತು ಮೈನಸ್ ಎ ಕ್ಯಾನ್ಸಲ್ ಆಯ್ತು. ತ್ರೀ ಡಿ ಮೈನಸ್ ಡಿ ಅಂದರೆ ಎಷ್ಟು ಆಕತಿ? ಟು ಡಿ ಆಕತಿ. ನಾಲ್ಕು ಮೈನಸ್ ಎರಡು ಎರಡು, ನಾಲ್ಕು ಮೈನಸ್ ಎರಡು ಎರಡು, ಅಂದರೆ ಡಿ ಈಕ್ವಲ್ ಟು ಎಷ್ಟಾಯ್ತು? ಇಪ್ಪತ್ತೆರಡು ಬಾಗ್ಲೆ ಎರಡು, ಹನ್ನೊಂದು ಬಂತು. ಇಲ್ಲಿ ನಿಮ್ಗೆ ಡಿ ಹನ್ನೊಂದು ಬಂತಲ್ಲ, ಇದನ್ನ ಯಾವುದೇ ಒಂದು ಸಮೀಕರಣದಾಗ ತುಂಬ್ರಿ. A plus D equal to twenty two ಐತಿ ಒಂದನೇ ಸಮೀಕರಣ. ಒಂದನೇ ಸಮೀಕರಣ A plus D equal to ಎಷ್ಟದ? Twenty two ಅದ. ಇಲ್ಲಿ ಡಿ ಹನ್ನೊಂದು ಬಂತಲ್ಲ, ಅದನ್ನು ಹಾಕೋಣ. A plus eleven is equal to twenty two ಅಂದ್ರೆ ಏನೂ ಕೂಡ ಎಷ್ಟು ಬರ್ತೈತಿ? ಇಪ್ಪತ್ತು. ಏ ಮೈಕ್ರೋಫೋನ್ ಆಫ್ ಇಡ್ರಿ, ಲೇಟಾಗಿ ಜಾಯಿನ್ ಆಗಿ ಡಿಸ್ಟರ್ಬ್ ಮಾಡಬೇಡ್ರಿ ನೀವು. ಜಾಯಿನ್ ಆಗೋದಿದ್ರೆ ಸರಿಯಾದ ಸಮಯಕ್ಕೆ ಸಮಯಕ್ಕೆ ಆಗಿ ಬರ್ರಿ. ಎ ಈಕ್ವಲ್ ಟು ಇಪ್ಪತ್ತೆರಡು ಮೈನಸ್ ಹನ್ನೊಂದು, ಇಪ್ಪತ್ತೆರಡರಾಗ ಹನ್ನೊಂದು ಹೋದ್ರೆ ಉಳಿತೈತೆ ಎಷ್ಟು ನಿಮ್ಗೆ? ಹನ್ನೊಂದು ಉಳಿತು. ಇಲ್ಲಿ ನಿಮಗೇನು ಸಿಕ್ತು? ಮೊದಲನೇ ಪದನೂ ಸಿಕ್ತು, ಸಾಮಾನ್ಯ ವ್ಯತ್ಯಾಸನೂ ಸಿಕ್ತು. ಈಗ ಕೇಳಿದ್ದೇನೈತೆ ಪ್ರಶ್ನೆ? ಹಾಗಾದರೆ ಮೂರನೇ ಉಂಗುರದ ಪರಿಧಿಯನ್ನು ಸೂತ್ರವನ್ನು ಉಪಯೋಗಿಸಿ ಕಂಡುಹಿಡಿಯಿರಿ. ಹಾಂ, ಈಗ ಮೂರನೇ ಉಂಗುರದ ಪರಿ ಪರಿಧಿ ಬೇಕಾಗಿ. ಮೂರನೇ ಉಂಗುರಿನ ಉಂಗುರಿನ ಮೂರನೇ ಉಂಗುರಿನ ಪರಿಧಿ. ಇದನ್ನೇನು ತೊಗೊಂಡಿದ್ದೀರಿ ನೀವು? ಎ ತ್ರೀ ಅಂತ ತೊಗೊಂಡಿದ್ದೀರಿ, ಹೌದಿಲ್ಲ? ಮೂರನೇ ಉಂಗುರ ಅಂದ್ರೆ ಎ ತ್ರೀ. ಅದು ಎ ತ್ರೀ ಅಂದ್ರೆ ಏನು ಸೂತ್ರ ನಿಮ್ಗೆ? ಎ ಪ್ಲಸ್ ಟು ಡಿ ಆಯ್ತು. ಆದ್ದರಿಂದ A three equal to A ಅಂದ್ರೆ ಹನ್ನೊಂದು, ಡಿ ಅಂದ್ರೂ ಹನ್ನೊಂದು ಐತಿ. ಹಾಂ, ಹನ್ನೊಂದು ಪ್ಲಸ್ ಎರಡು ಗುಂಡ್ಲೆ ಹನ್ನೊಂದು, ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಇಪ್ಪತ್ತೆರಡಕ್ಕೆ ಹನ್ನೊಂದು ಕೂಡಿಸಿದ್ರೆ ಮೂವತ್ತ್ಮೂರು ಆಯ್ತು. ಏನು ಈಕ್ವಲ್ ಟು ಇದು ಎ ತ್ರೀ ಈಕ್ವಲ್ ಟು ಮೂವತ್ತ್ಮೂರು. ಇಷ್ಟು ಈ ಪ್ರಶ್ನೆಗೆ ಪರಿಹಾರ. ನಿಮಗೇನಾದ್ರೆ ಗೊಂದಲಗಳಿದ್ರೆ, ಏನಾರ ಅರ್ಥ ಆಗಿರಲಿಲ್ಲ ಅಂದ್ರೆ ಕೇಳ್ಬೋದು. ಆದರೆ ಇದನ್ನ ಸೆಂಟಿಮೀಟರ್ದಾಗ ಬರೀರಿ, ಅದು ದತ್ತಾಂಶ ಸೆಂಟಿಮೀಟರ್ದಾಗ ಕೊಟ್ಟಿದಾರಲ್ಲ ಅಲ್ಲಿ, ಅದಕ್ಕೆ ಎ ತ್ರೀ ಈಕ್ವಲ್ ಟು ಏನು ಬರೀರಿ, ಮೂರನೇ ಉಂಗುರದ ಪರಿಧಿ ಮೂವತ್ತ್ಮೂರು ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ಗಮನಿಸೋಣ. ಇದಿಷ್ಟು ಏನು ಪರಿಹಾರ. ಇನ್ನು ಮುಂದಿನ ಒಂದು ಪ್ರಶ್ನೆಗೆ ಸಾಗೋಣ. ಮುಂದಿನ ಪ್ರಶ್ನೆ ಏನದ ಅಂತ ನೋಡ್ರಿ. ಪ್ರಶ್ನೆಯನ್ನು ಓದ್ರಿ ಎಲ್ಲರೂ. ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ. ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ ಅಂದ್ರೆ ಏನದು? ಎಸ್ ಫೋರ್. ಅದು ಮೊದಲ ನಾಲ್ಕು ಪದಗಳ ಮೊತ್ತ ಎಸ್ ಫೋರ್ ಈಕ್ವಲ್ ಟು ಎಷ್ಟಿದೆ? ಮೂವತ್ತೆಂಟಿದೆ. ಇದರಿಂದ ಒಂದು ಸಂಬಂಧ ಸಿಗ್ತದೆ, ಅದನ್ನು ಬರೆದ ಬಿಡೋಣ ಈಗ. S four equal to thirty eight ಅಂದ್ರೆ four by two n by two into bracket two a plus n minus one plus n minus one.
ನೋಡಿ ಚಾರ್ಜಿಂಗ್.
ನೋಡ್ರಲ್ಲಿ S four equal to thirty eight ಐತಿ. Four by two into bracket two a plus n minus one ಅಂದ್ರೆ ಫೋರ್ ಮೈನಸ್ ಒನ್ ತ್ರೀ ಬರ್ತದ into d. N upon two into bracket two a plus n minus one into d, four minus one ಅಂದ್ರೆ three into d equal to ಎಷ್ಟಾಯ್ತದು? Thirty eight ಆಯಿತು. ಇಲ್ಲಿ ಎ ಮತ್ತು ಡಿದೊಳಗೆ ಒಂದು ಸಂಬಂಧ ಸಿಗ್ತದ, ಅದನ್ನ ತೆಗೆದ್ಬಿಡ್ರಿ. ಎರಡು ಒಂದ್ಲೆ ಎರಡು ಎರಡ್ಲೆ, ಇಲ್ಲಿ ಈ ಎರಡು ಆ ಕಡೆ ಪಕ್ಷಾಂತರ ಮಾಡಿರಿ. Two a plus three d equal to thirty eight divided by two ಅಂದ್ರೆ two a plus three d equal to two a plus three d is equal to ಎರಡು ಒಂದ್ಲೆ ಎರಡು ಒಂಬತ್ತಲೆ ಹತ್ತೊಂಬತ್ತು ಬರ್ತದೆ. ಇದಕ್ಕೆ ಸಮೀಕರಣ ಒಂದನ್ರಿ. ಇಲ್ಲ ಏನು ಮಾಡಿದ್ ನೀವು? ಒಂದನೇ ದತ್ತಾಂಶ ಬಳಸ್ಕೊಂಡೆ. ಒಂದು ಸಮಾಂತರ ಶ್ರೇಣಿಯ ಮೊದಲ ನಾಲ್ಕು ಪದಗಳ ಮೊತ್ತ ಮೂವತ್ತೆಂಟು ಇತ್ತಲ್ಲ, ಎಸ್ ಫೋರ್ ತರ್ಟಿ ಏಟ್, ಅದನ್ನು ಉಪಯೋಗ ಮಾಡಿದೆ. ಎ ಮತ್ತು ಡಿದೊಳಗೆ ಒಂದು ಸಂಬಂಧ ಸಿಕ್ತು.
ಇನ್ನು ಮೊದಲ ಏಳು ಪದಗಳ ಮೊತ್ತ ತೊಂಬತ್ತೆಂಟಾಗಿದೆ ಅಂತ ಕೊಟ್ಟಿದ್ದಾರೆ. ಮೊದಲ ಏಳು ಪದಗಳ ಮೊತ್ತ ಅಂದ್ರೆ S seven ninety eight, S seven ಎಷ್ಟಿದೆ? ನೈಂಟಿ ಏಯ್ಟ್ ಇದೆ ನೋಡ್ರಿ. ಹಾಗಿದೆ. ಸಮಾಂತರ ಶ್ರೇಣಿಯ ಮೊದಲನೇ ಪದ ಮತ್ತು ಸಾಮಾನ್ಯ ವ್ಯತ್ಯಾಸ ಎ ಮತ್ತು ಡಿ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಇಲ್ಲೇ ಸೆವೆನ್ ಬೈ ಟು ಆತಿದು into bracket two A plus N minus one ಅಂದರೆ ಸಿಕ್ಸ್ ಡಿ, ಏಳರಾಗ ಒಂದು ಕಳಿಬೇಕು, ಸಿಕ್ಸ್ ಡಿ ಈಕ್ವಲ್ ಟು ಎಷ್ಟಾಯಿತು? ನೈಂಟಿ ಏಯ್ಟ್ ಆಯಿತು. ಈಗ two A plus six D equal to two A plus six D equal to ninety eight into seven by two ಇದ್ದದ್ದು ಟೂ ಬೈ ಸೆವೆನ್ ಆಯಿತು. ಇಲ್ಲಿದ್ದು ಎರಡು ಹೊರಗೆ ತೆಗೀರಿ. ಎ ಪ್ಲಸ್ ಎಷ್ಟಾಕೈತಿ ಇದು? ತ್ರೀ ಡಿ ಆಕೈತಿ. A plus three D equal to ninety eight into two by seven. ಇನ್ನು ಈ ಎರಡು ಆ ಕಡೆ ಕಳಿಸ್ರಿ. A plus three D is equal to ninety eight by one ಇದೇನೋ ಇಲ್ಲಂದ್ರೆ ಇದು ಟೂ ಬೈ ಸೆವೆನ್ ಇಂಟು ಎರಡು ಆ ಕಡೆ ಕಳಿಸಿದ್ರೆ ಒನ್ ಬೈ ಟು ಆಯ್ತು. ಎರಡು ಎರಡು ಕ್ಯಾನ್ಸಲ್ ಆಯಿತು. ಏಳು ಒಂದ್ಲೇ ಏಳ, ಇಲ್ಲಿ ಏಳು ಒಂದ್ಲೇ ಏಳ, ಎರಡು ಉಳಿತು ಇಪ್ಪತ್ತೆಂಟು ಆಯ್ತು. ಏಳು ನಾಲ್ಕಲೇ ಇಪ್ಪತ್ತೆಂಟು. ಅಂದ್ರೆ A plus three D is equal to ಎಷ್ಟು ಬಂತಂದ್ರೆ ಹದಿನಾಲ್ಕು ಬಂತು. ಇದಕ್ಕೆ ಸಮೀಕರಣ ಎರಡನ್ರಿ. ಈಗ ಇವೆರಡು ಬಿಡಿಸ್ಕೊಂಡ್ರೆ ಎ ಮತ್ತು ಡಿ ಸಿಕ್ಬಿಡ್ತದೆ. Two A plus three D equal to nineteen ಐತಿ ಒಂದನೇ ಸಮೀಕರಣ. ಟೂ ಎ ಪ್ಲಸ್ ತ್ರೀ ಡಿನ ಐತಿ ನೋಡ್ರಿ, ಸಹಗುಣಕ್ಕೆ ಸೇಮ ಬಂದೈತಿ. ಈಕ್ವಲ್ ಟು ಎಷ್ಟೈತಿ? ನೈನ್ಟೀನ್ ಐತಿ. ನೈನ್ಟೀನ್ ಬರೀರಿ. ಇದ್ರ ಕೆಳಗೊಂದು ಗೆರೆ ಹೊಡಿರಿ ಮತ್ತು ಇವೆರಡು ಸಮೀಕರಣಗಳನ್ನ ಕಳೆದು ಕೊಡ್ರಿ. ಕಳೆಯಲಾಗಿ ಚಿಹ್ನೆಗಳು ಚೇಂಜ್ ಆಗ್ತದೆ. ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಕೂಡ ಮೈನಸ್ ಆಯ್ತು. ಟೂ ಎ ಎ ಡಿಫ್ರೆನ್ಸ್ ಎಷ್ಟಾಯ್ತು? ಎ ಆಯ್ತು. ದೊಡ್ಡ ಅಂಕಿ ಚಿಹ್ನೆ ಇಡಬೇಕು, ಮೈನಸ್ ಆಯಿತು. ಪ್ಲಸ್ ತ್ರೀ ಡಿ ಮತ್ತು ಮೈನಸ್ ತ್ರೀ ಡಿ ಕ್ಯಾನ್ಸಲ್ ಮಾಡೋಣ. ಈಕ್ವಲ್ ಟು ಹತ್ತೊಂಬತ್ತು ಮತ್ತು ಹದಿನಾಲ್ಕರ ಡಿಫ್ರೆನ್ಸ್ ಎಷ್ಟು ಬರ್ತದೆ? ಐದು ಬರ್ತದೆ. ದೊಡ್ಡ ಅಂಕಿ ಚಿಹ್ನೆಯನ್ನು ಬರಿಬೇಕು. ಅಂದ್ರೆ ಎ is equal to ಎಷ್ಟಾಯ್ತು ನಿಮ್ಗೆ? ಐದು ಬಂತು. ಎ ಈಕ್ವಲ್ ಟು ಐದು. ಇದರಿಂದ ನಿಮ್ಗೆ ಏನು ಕಂಡು ಬರ್ತದೆ? ಎ ಈಕ್ವಲ್ ಟು ಐದು ಬಂತು. ಇದನ್ನ ಏನು ಮಾಡ್ರಿ, ಇಲ್ಲಿ ಮೊದಲನೇ ಸಮೀಕರಣ ಇತ್ತಲ್ಲ, ಎಷ್ಟೈತೆ ಇದು? ಟು ಎ ಪ್ಲಸ್ ಅದೇ ಎಲ್ಲ ಎರಡನೇ ತಗೋರಿ. A plus three D equal to fourteen. A plus three D equal to ಎಷ್ಟಿದೆ? ಫೋರ್ಟೀನ್ ಇದೆ. ಏನಿದು? ಎರಡನೇ ಸಮೀಕರಣ. ಎರಡನೇ ಸಮೀಕರಣ ಬರದೆ A plus three D equal to fourteen ಆಯ್ತು. ಇಲ್ಲಿ ಏನ ಬೆಲೆ ಎಷ್ಟಿದೆ? ಐದು ಇದೆ ನೋಡ್ರಿ. ಐದು ಹಾಕ್ರಿ. Plus three D, D D ಗೊತ್ತಿಲ್ಲ ನಂಗೆ, ಡಿನ ಕಂಡುಹಿಡಿಬೇಕಾಗಿತ್ತು. ತ್ರೀ ಡಿ ಈಕ್ವಲ್ ಟು ಎಷ್ಟಪ್ಪ ಅಂತಂದ್ರೆ ಫೋರ್ಟೀನ್. ಅಂದ್ರೆ three D equal to fourteen minus five, ಫೋರ್ಟೀನ್ದೊಳಗೆ ಐದು ಕಳಿಬೇಕು. ಹದಿನಾಲ್ಕರಾಗ ಐದು ಹೋದ್ರೆ ಒಂಬತ್ತು. ತ್ರೀ ಡಿ ಈಕ್ವಲ್ ಟು nine ಅಂದರೆ ಡಿ ಈಕ್ವಲ್ ಟು ಎಷ್ಟಾಯಿತು? ನೈನ್ ಡಿವೈಡೆಡ್ ಬೈ ತ್ರೀ ಆಯಿತು. ಮೂರೊಂದಲೇ ಮೂರು ಮೂರಲೇ ಅಂದರೆ ಡಿ ಈಕ್ವಲ್ ಟು ಎಷ್ಟು ಬಂತು? ಮೂರು ಬಂತು. ಇಲ್ಲಿ ಎ ಈಕ್ವಲ್ ಟು ಎಷ್ಟು ಬಂದಿತ್ತು? ಐದು ಬಂದಿತ್ತು. ಆದ್ದರಿಂದ ಎ ಈಕ್ವಲ್ ಟು ಐದು ಮೊದಲ ಪದ, ಸಾಮಾನ್ಯ ವ್ಯತ್ಯಾಸ ಡಿ ಈಕ್ವಲ್ ಟು ಮೂರು. ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.